ಮಕ್ಕಳೇ, ಒಂದು ದೊಡ್ಡದಾದಂತಹ ಅರಣ್ಯ, ಅಲ್ಲಿ ಆನೆಗಳು ಹಿಂಡು ಹಿಂಡಾಗಿ ಸುಖದಿಂದ ವಾಸ ಮಾಡ್ತಾ ಬಂದಿದ್ದವು. ಅನೇಕ ಆನೆಗಳು ಇದ್ದವು ಅಲ್ಲಿ. ಈ ವರ್ಷ ಮಳೆ ಇಲ್ಲದೆಯೇ ಆನೆಗಳೆಲ್ಲ ಹೆದರಿದವು. ಕುಡಿಯುವುದಕ್ಕೂ ನೀರಿಲ್ಲ. ಎಲ್ಲ ಆನೆಗಳು ಸೇರಿ ತಮ್ಮ ರಾಜನಾದಂತಹ ಸಲಗ ಆನೆ ಇದ್ದಲ್ಲಿ ಹೋದವು. ಮಹಾಪ್ರಭು, ನಾವು ಭಾಳ ತೊಂದರೆಯಲ್ಲಿದ್ದೇವೆ. ಈ ವರ್ಷ ಮಳೆ ಬಾರದ ಕಾರಣ ನಮಗೆ ಕುಡಿಯುವುದಕ್ಕೂ ನೀರಿಲ್ಲ. ನೀರಿಲ್ಲದೆ ನಾವೆಲ್ಲರೂ ತಡಪಡಿಸುತ್ತಿದ್ದೇವೆ. ಆದ್ದರಿಂದ ಮಹಾಪ್ರಭು, ರಾಜರಾದಂತಹ ನೀವು ನಮ್ಮನ್ನು ಎಲ್ಲಾದರೂ ನೀರಿರುವ ಸ್ಥಳಕ್ಕೆ ಕರೆದುಕೊಂಡು ಹೋಗಬೇಕು, ನಮ್ಮನ್ನು ಬದುಕಿಸಬೇಕು ಎಂಬುದಾಗಿ ಕೇಳಿಕೊಳ್ಳುತ್ತವೆ. ಹೌದಲ್ವಾ? ಹಾಗಿದ್ದರೆ ನಾವು ಇಲ್ಲಿಯ ಅರಣ್ಯವನ್ನು ಬಿಟ್ಟು ಬೇರೆಡೆಗೆ ಹೋಗೋಣ, ನಮಗೆ ರಕ್ಷಣೆ ಸಿಗುತ್ತದೆ ಎಂಬುದಾಗಿ ಭರವಸೆಯನ್ನು ಕೊಟ್ಟು ರಾಜ ಅವರೆಲ್ಲರನ್ನು ಕರೆದುಕೊಂಡು ಸ್ವಲ್ಪ ದೂರದಲ್ಲಿದ್ದಂತಹ ಅರಣ್ಯಕ್ಕೆ ಹೋಗ್ತಾನೆ. ಅಲ್ಲೇ ಸರೋವರವೂ ಕೂಡ ಇರ್ತದೆ. ಅಲ್ಲಿ ಸರೋವರದಲ್ಲಿ ಸಾಕಷ್ಟು ನೀರನ್ನು ಕುಡಿಯುತ್ತಾ ಆರಾಮವಾಗಿ ಅವರು ಓಡಾಡಿಕೊಂಡು ಇದ್ದವು. ಆದರೆ ಆನೆಗಳ ತುಳಿತಕ್ಕೆ ಅನೇಕ ಮೊಲಗಳು ತೀರಿಕೊಂಡವು. ಅಲ್ಲಿ ಬಹಳಷ್ಟು ಆನೆಗಳು ಇರ್ತಿದ್ವು. ಅವು ಸುಖವಾಗಿ ತಮ್ಮಷ್ಟಕ್ಕೆ ವಾಸ ಮಾಡಿಕೊಂಡಿದ್ದುವು. ಈ ಆನೆಗಳ ತುಳಿತದಿಂದ ಮೊಲಗಳು ತೀರಿಕೊಂಡಾಗ ಉಳಿದ ಮೊಲಗಳಿಗೆ ಬಹಳ ಹೆದರಿಕೆಯಾಯಿತು, ದುಃಖವಾಯಿತು. ಏನು ಮಾಡೋಣ ಎಂದು ಆಲೋಚನೆ ಮಾಡಿದಾಗ ಒಂದು ಬಿಳಿದಾದಂತಹ ಬಿಳಿಯ ಬಣ್ಣದ ಮೊಲ ಧೈರ್ಯ ಮಾಡಿತು. ಆನೆಗಳಿದ್ದಲ್ಲಿ ಹೋಗಿ ಬೃಹತ್ತಾದಂಥ ಒಂದು ಮರವನ್ನು ಏರಿ ಆನೆಗಳಿಗೆ ಹೇಳಿತು, ನೋಡು ಸಲಗರಾಜ, ನಾನು ಚಂದ್ರದೇವನ ಸೇವಕ, ಅವನ ಭಕ್ತ, ಅವನಿಗೆ ತೀರಾ ಹತ್ತಿರದವನು ನಾನು. ನಿಮಗೆ ಹೇಳುವುದಕ್ಕಾಗಿ ನನ್ನನ್ನು ಕಳಿಸಿಕೊಟ್ಟಿದ್ದಾನೆ. ಏನನ್ನು ಹೇಳುವುದಕ್ಕಾಗಿ? ಸಲಗ ಕೇಳಿತು. ನನ್ನ ಪ್ರಿಯ ಜನರಾದಂತಹ ಮೊಲಗಳನ್ನು ಈ ಅರಣ್ಯದಲ್ಲಿ ಆನೆಗಳು ಬಂದು ತುಳಿಯುತ್ತಾ ಇವೆ. ಹೀಗೆ ತುಳಿದರೆ ಸ್ವತಃ ನಾನೇ ಬಂದು ಆನೆಗಳನ್ನು ಸಂಹಾರ ಮಾಡಬೇಕಾದೀತು. ಅದಕ್ಕಾಗಿ ನಿಮಗೆ ಎಚ್ಚರಿಕೆಯನ್ನು ಕೊಡುತ್ತಿದ್ದೇನೆ ಎಂಬುದಾಗಿ ಮೊಲ ಹೇಳಿತು. ಆಗ ಸಲಗ ಹೇಳಿತು, ಇಲ್ಲಪ್ಪ, ಚಂದ್ರನೇ ಬರ್ತಾನೆ ಅಂತಾದರೆ ಹೆದರಿಕೆ ಆಯಿತು, ಕ್ಷಮಿಸಬೇಕು ನನ್ನನ್ನು, ನಮ್ಮನ್ನು, ನಾವು ಇಲ್ಲಿಂದ ಬಿಟ್ಟು ಹೋಗ್ತೇವೆ ಅಂತ ಹೇಳಿದಾಗ, ಹಾಗಿದ್ದರೆ ಚಂದ್ರಮ ದೇವನಿಗೆ ನಮಸ್ಕಾರವನ್ನು ಮಾಡಿ ಎಲ್ಲ ಆನೆಗಳು ಇಲ್ಲಿಂದ ಹೊರಡಿ ಎಂಬುದಾಗಿ ಆ ಬಿಳಿಯ ಮೊಲ ಹೇಳಿತು.
ಕೂಡಲೇ ಚಂದ್ರಮ ಬರ್ತಾನೆ ಎಂಬ ಹೆದರಿಕೆ ಇದ್ದದರಿಂದ ಆ ಸಲಗ ಒಪ್ಪಿಕೊಂಡು, ಎಲ್ಲಿದ್ದಾನೆ ಚಂದ್ರಮ, ಎಲ್ಲಿ ಹೋಗಿ ನಮಸ್ಕಾರ ಮಾಡಬೇಕು, ಎಲ್ಲಿಗೆ ಹೋಗಿ ವಂದಿಸಬೇಕು ಎಂಬುದಾಗಿ ಕೇಳಿತು. ಅದೋ ನೋಡು, ಸರೋವರದಲ್ಲಿ ಕುಳಿತಿದ್ದಾನೆ ಎಂಬುದಾಗಿ ಮೊಲ ತನ್ನ ಕಣಸನ್ನೆಯಿಂದ ತೋರಿಸಿತು. ನೋಡಿದಾಗ ಸರೋವರದಲ್ಲಿ ಚಂದ್ರನ ನೆರಳು ಕಾಣ್ತಾ ಇತ್ತು. ಹೌದಲ್ವಾ ಅಂತ ಹೇಳಿ ಆ ಸಲಗ ಚಂದ್ರನಿಗೆ ವಂದಿಸಿ ಆ ಅರಣ್ಯವನ್ನು ಬಿಟ್ಟು ಬೇರೆಡೆ ಹೋಯಿತು. ಮೊಲಗಳು ಬುದ್ಧಿವಂತಿಕೆಯಿಂದ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಂಡವು. ಬಿಳಿಯ ಮೊಲ ಬಹಳ ಜಾಣತನದಿಂದ ಸಂಯಮದಿಂದ ವ್ಯವಹಾರ ಮಾಡಿದ್ದರಿಂದ ಅವು ಬದುಕಿಕೊಂಡವು. ಇದು ಒಂದು ಕಥೆ. ಎಂಥ ಸಂದರ್ಭ ಬಂದರೂ ನಾವು ಧೃತಿಗೆಡದೆ ಬುದ್ಧಿವಂತಿಕೆಯಿಂದ ಸಮಸ್ಯೆಯನ್ನು ಪರಿಹರಿಸಿಕೊಂಡರೆ, ಎಲ್ಲರೂ ಒಟ್ಟಾಗಿ ಪರಿಹರಿಸಿಕೊಂಡರೆ ನಾವು ಯಾವುದೇ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬಹುದು ಹೇಳತಕ್ಕಂಥ ನೀತಿಯೊಂದಿಗೆ ವಿ ಎನ್ ಭಾಗವತ್, ಬರ್ಬಳ್ಳಿ.